ನಮಸ್ಕಾರ, KitchenSangeeta ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಹಿ ತಿಂಡಿಯೊಂದಿಗೆ ಬಂದಿದ್ದೀನಿ. ಅದೇನೆಂದರೆ ಹೆಸರುಬೇಳೆ ಬರ್ಫಿ. ಹೆಸರುಬೇಳೆ ಇವಾಗ ಬೇಸಿಗೆಯಲ್ಲಿ ತುಂಬ ತಂಪಲ್ವಾ, ಈ ಬರ್ಫಿನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಸಾಫ್ಟಾಗಿರುವಂಥ ಬರ್ಫಿ ಇದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ತುಂಬ ಖುಷಿಯಿಂದ ತಿಂತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಇದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ಇದಕ್ಕೆ ಬೇಕಾಗೋ ಸಾಮಗ್ರಿ ಏನೇನೆಂದರೆ 1 ಕಪ್ ಹೆಸರುಬೇಳೆ, ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ ಹೆಸರುಬೇಳೆ ತೊಗೊಂಡ್ರೆ ಅದರ ಒಂದೂವರೆಯಷ್ಟು, ಅಂದರೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಕಪ್ಪು ಕೋಕೋನಟ್, ಫ್ರೆಶ್ ಕೋಕೋನಟ್ ಆದರೆ ತುಂಬ ಚೆನ್ನಾಗಿರುತ್ತೆ, ಕಾಯಿ ತುರಿ. ಈಗ ಒಂದು ಅರ್ಧ ಸ್ಪೂನ್ನಷ್ಟು ಏಲಕ್ಕಿ ಪುಡಿ. ಸೊ ಇವಾಗ ಪ್ರೊಸೆಸನ್ನು ಸ್ಟಾರ್ಟ್ ಮಾಡೋಣ. ಫಸ್ಟು ನೀವು ಹೆಸರುಬೇಳೆನ ಚೆನ್ನಾಗಿ ವಾಶ್ ಮಾಡಿದ್ದೀನಿ ನಾನು. ಮುಳುಗುವಷ್ಟು ನೀರನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕಿದು. ಆವಾಗ ಕಾಯಿ ತುರಿ ಏನಿದೆ ಅದನ್ನು ಡ್ರೈ ಆಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನೀರು ಹಾಕಬಾರ್ದು. ಕಾಯಿ ತುರಿಲಿ ಸ್ವಲ್ಪ ದಪ್ಪ ಏನಾದರೂ ಹೋಳಿದ್ರೆ ಸಿಗತ್ತೆ ಅಂತ ಅದನ್ನ ಸ್ವಲ್ಪ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಯ್ಲ್ ಆಗಿದೆ. ಒಂದು 80% ಬಾಯ್ಲ್ ಆದರೆ ಸಾಕಾಗತ್ತೆ ಹೆಸರುಬೇಳೆ. ಇವಾಗ ಇದಕ್ಕೆ ಸಕ್ಕರೆ, ಕಾಯಿ ತುರಿ ಮತ್ತು ಸ್ವಲ್ಪ ಉಪ್ಪು, ಚಿಟಿಕೆ ಉಪ್ಪು. ಯಾವುದೇ ಸ್ವೀಟ್ಗೂ ಉಪ್ಪು ಹಾಕದೇ ಇದ್ದರೆ ರುಚಿ ಚೆನ್ನಾಗಿ ಬರಲ್ಲ. ಸೊ ಸ್ವಲ್ಪ ಉಪ್ಪು, ಏಲಕ್ಕಿ ಪುಡಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆನಪಿರಲಿ, ದಪ್ಪ ತಳ ಪಾತ್ರೆಯಲ್ಲೇ ಈ ರೆಸಿಪಿನ ಮಾಡಿ. ಪಾತ್ರೆ ತೆಳ್ಳಗೆ ಇದ್ದರೆ ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಸಣ್ಣ ಉರಿಲಿ ನೀವು ಚೆನ್ನಾಗಿ ಮೊಗಚ್ತಾ ಇರಬೇಕಾಗತ್ತೆ. ಈ ಬರ್ಫಿ ಮಾಡೋಕ್ಕೆ ಒಂದು ಮುಕ್ಕಾಲು ಗಂಟೆಯಿಂದ 1 ಗಂಟೆ ತನಕ ಬೇಕಾಗತ್ತೆ. ಸೊ ಅಲ್ಲಿವರೆಗೆ ನೀವು ಸಣ್ಣ ಉರಿಲೇ ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕಾಗತ್ತೆ. ಸೊ ಇವಾಗ ನೋಡಿ, ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇರಲಿ ಇದು. ಈ ಹೆಸರುಬೇಳೆ ಬರ್ಫಿನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೆಂಗೆ ಬಂತು, ನಿಮ್ಮ ಮನೆಯವರಿಗೆಲ್ಲ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ತಳ ಬಿಡಬೇಕು, ಅದು ಗಟ್ಟಿಯಾಗುತ್ತೆ ಈ ಮಿಕ್ಸ್ಚರು. ಅಲ್ಲಿವರೆಗೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಈ ಥರ ತಳ ಬಿಡಬೇಕು. ಸೌಟನ್ನು ಈ ಥರ ಮೇಲಕ್ಕೆತ್ತರೆ ಅದು ಈ ಬ್ಯಾಟರು ಕೆಳಗೆ ಬರ್ಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಇದು ರೆಡಿ ಆಗ್ತಾ ಇರೋ ಹಾಗೆ ನಾವು ಒಂದು ಪ್ಲೇಟ್ಗೆ ಎಣ್ಣೆ ಅಥವಾ ತುಪ್ಪನ ಸವರಿ ಇಟ್ಕೊಳ್ಳೋಣ ಈ ಮಿಕ್ಸ್ಚರನ್ನು ಹಾಕೋಕ್ಕೆ. ಸೊ ನಾನಿವತ್ತು ಎಣ್ಣೆ ಹಾಕಿ ಇಟ್ಟಿದ್ದೀನಿ. ತುಪ್ಪ ಕೆಲವೊಬ್ಬರಿಗೆ ಇಷ್ಟ ಆಗಲ್ವಲ್ಲ, ಅಂಥವ್ರು ನೀವು ಎಣ್ಣೆ ಹಾಕಿ ಇಡ್ಬೋದು. ಇದು ತುಪ್ಪ ಇಲ್ಲದೆ ಮಾಡುವಂಥ ಬರ್ಫಿ ರೆಸಿಪಿ ಇದು. ತುಪ್ಪದ ಅವಶ್ಯಕತೆ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಬರ್ಫಿ. ಇವಾಗ ನೋಡಿ ರೆಡಿಯಾಗಿದೆ. ನಾನಿವಾಗ ಪ್ಲೇಟ್ಗೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡಿರುವಂತಹ ಮಿಕ್ಸ್ಚರನ್ನು ಹಾಕ್ತಾಯಿದ್ದೀನಿ. ನೋಡಿ, ಬ್ಯಾಟರ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇದೆಯಲ್ಲ, ಸೊ ನಾನು ಬಟರ್ ಪೇಪರ್ ಹೆಲ್ಪಿಂದ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಿಮ್ಮನೆಯಲ್ಲಿ ಬಾಳೆ ಎಲೆ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಬಾಳೆ ಎಲೆ ಇರಲಿಲ್ಲ, ಸೊ ಬಟರ್ ಪೇಪರಿಂದ ನಾನು ಈ ಥರ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಿವಾಗ ತಣ್ಣಗಾಗಕ್ಕೆ ಬಿಡಬೇಕು ನೀವು. ಇವಾಗ ಒಂದು 80% ತಣ್ಣಗಾಗಿದೆ. ಇವಾಗ ನೀವು ನಿಮಗೆ ಬೇಕಾದ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ನೀವು 1 ವೀಕ್ಗಳ ಕಾಲನೂ ತಿನ್ಬೋದು, ಏನೂ ಹಾಳಾಗಲ್ಲ. ಸ್ವಲ್ಪ ಏರ್ ಟೈಟ್ ಜಾರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. 1 ವೀಕ್ 10 ಡೇಸ್ವರೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಾಫ್ಟ್ ಮೈಸೂರು ಪಾಕ್ ಇರುತ್ತಲ್ಲ, ಅದೇ ಥರ ಸ್ವಲ್ಪ ಸಿಮಿಲರ್ ಟೇಸ್ಟ್ ಕೊಡುತ್ತೆ. ಬಟ್ ತುಪ್ಪ ಹಾಕ್ದೇ ಮಾಡುವಂಥ ಸ್ವೀಟ್ ಇದು, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಬರ್ಫಿ ರೆಡಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. Thank you for watching. ಧನ್ಯವಾದ.